ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷವು ಮುಂಬರುವಂತಹ ಚುನಾವಣೆಗೆ ಸಿದ್ಧತೆಗಳನ್ನು ನಡೆಸ್ತಾ ಇದೆ. ಪಕ್ಷವನ್ನ ಬಲಪಡಿಸಲು ಮತ್ತು ತಳಮಟ್ಟದಿಂದ ಸಂಘಟಿಸಲು ಕಾರ್ಯತಂತ್ರವನ್ನ ರೂಪಿಸಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ರಾಜ್ಯ ಮತ್ತು ಸ್ಥಳೀಯ ಮಟ್ಟದಲ್ಲಿ ಪಕ್ಷ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಗಳು ಈಗಾಗಲೇ ಪೂರ್ಣಗೊಂಡಿದೆ. ಆಯ್ಕೆಯಾದಂತಹ ಪದಾಧಿಕಾರಿಗಳು ಸಭೆಯನ್ನ, ಅಂದ್ರೆ ಪದಾಧಿಕಾರಿಗಳ ಸಭೆಯನ್ನ ಕರೆದು ಅವರು ಜವಾಬ್ದಾರಿಗಳ ಬಗ್ಗೆ ಜಿಲ್ಲಾಧ್ಯಕ್ಷರು ವಿವರಣೆ ನೀಡುತ್ತಾ ಇದ್ದಾರೆ. ಇತ್ತೀಚೆಗೆ ನಡೆದಂತಹ ಬೆಳವಣಿಗೆಯಲ್ಲಿ ರಾಜ್ಯ ಎಸ್ಸಿ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ವಕೀಲ ನರಸಿಂಹಮೂರ್ತಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಪಕ್ಷದ ಸಂಘಟನೆ ಮತ್ತು ಕಾರ್ಯಕರ್ತರನ್ನ ಹುರಿದುಂಬಿಸುವಂತಹ ನಿಟ್ಟಿನಲ್ಲಿ ಈ ನೇಮಕಾತಿ ಮಹತ್ವದ್ದಾಗಿದೆ. ಎಸ್, ಪಕ್ಷದ ಮೂಲಗಳು ಈ ರೀತಿಯಾದಂತಹ ಮಾಹಿತಿಯನ್ನು ತಿಳಿಸ್ತಾ ಇದ್ದಾವೆ ಈಡನ್ಸ್ ನ್ಯೂಸಿಗೆ. ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಇತರ ಹಿರಿಯ ನಾಯಕರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಕ್ಷದ ಕಾರ್ಯಕರ್ತರಿಗೆ ಮಾರ್ಗದರ್ಶನ ನೀಡಲಿದ್ದಾರೆ ಅಥವಾ ನೀಡಿದ್ರು. ಜೆಡಿಎಸ್ ಪಕ್ಷವು ಮುಖಂಡತ್ವದ ಕೊರತೆಯನ್ನ ನೀಗಿಸಲು ಉತ್ತಮ ನಾಯಕರನ್ನ ಪಕ್ಷಕ್ಕೆ ಕರೆತರುವುದಾಗಿ ಈ ಹಿಂದೆ ಹೇಳಿತ್ತು. ಆದರೆ ಈ ನಿಟ್ಟಿನಲ್ಲಿ ಯಾವುದೇ ನಿರ್ದಿಷ್ಟ ಬೆಳವಣಿಗೆಗಳು ಕಂಡು ಬಂದಿರಲಿಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ಉತ್ತಮ ಟಗರು ಹುಡುಕುವಂತಹ ಪ್ರತಿಕ್ರಿಯೆಯಲ್ಲಿ ಅಥವಾ ಆ ಪ್ರಕ್ರಿಯೆಯಲ್ಲಿ ಇದ್ದಾರೆ ಎಂಬುದನ್ನ ಕಾರ್ಯಕರ್ತರ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತುಗಳಾಗಿದ್ವು. ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಈ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕಾಗಿದೆ. ಜಿಲ್ಲಾ ಕೇಂದ್ರದಲ್ಲಿ ಮುಂಬರುವಂತಹ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸುವುದು ನಮ್ಮ ಗುರಿಯಾಗಿದೆ ಎಂದು ಜಿಲ್ಲಾಧ್ಯಕ್ಷರು ತಿಳಿಸಿದ್ದಾರೆ. ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಒಟ್ಟಾಗಿ ನಿಂತು ಕೆಲಸ ಮಾಡುವಂತಹ ಮೂಲಕ ಪಕ್ಷವನ್ನ ಅಧಿಕಾರಕ್ಕೆ ತರುವ ಶ್ರಮವಹಿಸಬೇಕು ಅಂತ ಕೂಡ ಕರೆಯನ್ನ ನೀಡಿದ್ರು. ಪಕ್ಷವನ್ನ ಮುನ್ನಡೆಸುವಂತಹ ಸಾಮರ್ಥ್ಯ ತಮಗಿದೆ ಎಂದು ಜಿಲ್ಲಾಧ್ಯಕ್ಷ ಮುನಿಯಪ್ಪ ಅವರು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಚುನಾವಣೆಯಲ್ಲಿ ಪಕ್ಷದ ಗೆಲುವಿಗಾಗಿ ಎಲ್ಲರೂ ಶ್ರಮಿಸಬೇಕು ಅಂತ ಕೂಡ ಇದೇ ವೇಳೆ ಕೇಳಿಕೊಂಡಿದ್ದಾರೆ.
ಉದ್ದೇಶ ಅಂದ್ರೆ ಕನಕನ ಜಯಂತಿ ಇತ್ತು. ಕನಕನ ಜಯಂತಿ ಹಬ್ಬನ ಆಚರಣೆ ಮಾಡಿದ್ವಿ. ಅದೇ ರೀತಿ ಪಕ್ಷ ಸಂಘಟನೆ ಇತ್ತು. ನಮ್ಮ SC SC ಘಟಕದ ಆಂಜಿಯವರಾಗಿದ್ರು, ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ಮೂರ್ತಿಯವರಾಗಿದ್ರು, ಮಹಿಳಾ ಘಟಕದ ಅಧ್ಯಕ್ಷರಾಗಿ ಅರುಣ್ ಅವ್ರನ್ನ ಮಾಡಿದ್ವಿ, ಹಿಂದುಳಿದ ವರ್ಗ ಘಟಕದ ಲಕ್ಷ್ಮಣ ಸಪ್ಪ ಅವ್ರನ್ನ ಮಾಡಿದ್ವಿ. ಇದನ್ನ ಇವತ್ತು ಎಲ್ಲರಿಗೂ ನಮ್ಮ ಜಿಲ್ಲೆಯವ್ರನ್ನೆಲ್ಲ ಕರೆದು ಇಂಟ್ರೊಡ್ಯೂಸ್ ಮಾಡಿಕೊಂಡು ಸಂಘಟನೆ ಮಾಡಿಕೊಂಡು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಕೋಆಪರೇಟಿವ್ ಎಲೆಕ್ಷನ್ಗಳ ಬಗ್ಗೆ ಮತ್ತು ಈಗ ತಾನೇ ನಮ್ಮ ನಗರಸಭೆ ಚುನಾವಣೆ ಇಲ್ಲಿ ಇದು ಮುಗಿದಿದೆ, ಈಗ ಅದು ಚುನಾವಣೆ ಬರ್ತಾ ಇದೆ, ಎಲ್ಲ ವಿಚಾರವಾಗಿ ಮಾಡಬೇಕಾಗಿತ್ತು. ಅದೇ ರೀತಿ ಮಂಚೇನಹಳ್ಳಿ ತಾಲೂಕಾಗಿರೋದ್ರಿಂದ ಅದನ್ನು ಮಂಚೇನಹಳ್ಳಿ ತಾಲೂಕು ಘಟಕ ಮಾಡಬೇಕು, ಚೇಳೂರು ಘಟಕ ಮಾಡಬೇಕು, ಎಲ್ಲ ವಿಚಾರಗಳು ಮಾಡೋಕ್ಕೆ ಸಂಘಟನೆ ಬಗ್ಗೆ ಮಾಡೋದಕ್ಕೆ ಮತ್ತು ವಿಶೇಷವಾಗಿ ಆಂಜಿನ ಮತ್ತು ನನ್ನ ಮೂರ್ತಿಯವ್ರನ್ನ ಮತ್ತು ಲಕ್ಷ್ಮಣ ಸಪ್ಪನ್ನ ಇಡೀ ಜಿಲ್ಲೆಗೆ ಪರಿಚಯ ಮಾಡಿಸಿ ಅವ್ರು ಯಾವ ರೀತಿ ಸಂಘಟನೆ ಮಾಡಬೇಕು, ಅವರೆಲ್ಲನೇ ಎಲ್ಲರಿಗೂ ವಿಚಾರಣೆ ಮೂಡಿಸಾರ ಅಂತೇಳಿ ಇವತ್ತು ಕರೆದಿದ್ವಿ. ಅದೇ ರೀತಿಯಾಗಿ ಚೆನ್ನಾಗಿ ಅವರೂ ಯಾವ ರೀತಿ ಸಂಘಟನೆ ಮಾಡ್ತೀವಿ, ನಮ್ಗೆ ಎರಡು ಆಧಾರ ಸ್ತಂಭ ಅಂತ ಒಂದು ರವಿಕುಮಾರ್ ಅವರು, ಒಂದು ಜೆ.ಕೆ. ರೆಡ್ಡಿ ಅವರ ಆಧಾರ ಸ್ತಂಭ ಏನು ಇಟ್ಕೊಂಡು ಅವ್ರ ನೇತೃತ್ವದಲ್ಲಿ ನಾವು ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಗಾಡ್ ಫಾದರ್ ಇದ್ದೇ ಇದ್ದಾರೆ ಕುಮಾರಸ್ವಾಮಿ ಅವರು. ಏನು ಬೇಕು ಅದನ್ನು ನಮಗಿಲ್ಲಿ ಏನು ಸಲಕರಣೆಗಳು ಬೇಕು, ಯಾವ ರೀತಿ ಇದಕ್ಕೆ ಮುನ್ನ ಅಂತ ಹೇಳಿ ಅವರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೋ ಆ ಮಾರ್ಗದರ್ಶನ ನಡಿತೀವಿ. ಯುವ ಜನತಾ ದಳದ ನಿಖಿಲ್ ಕುಮಾರಸ್ವಾಮಿ ಅವರು 53 ಕ್ಷೇತ್ರಗಳನ್ನ ಇವ ಓಡಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಪಾದಯಾತ್ರೆಯನ್ನು ಮಾಡಬೇಕು ಅಂತ ಮಾಡಿದ್ದಾರೆ. ಪಾದಯಾತ್ರೆ ಮಾಡಿದ್ದೇ ಆದರೆ ಏಕೈಕ ಪಕ್ಷವಾಗಿ ನಮ್ಮ ಜಾತ್ಯತೀತ ಜನತಾ ದಳ ಈ ಕರ್ನಾಟಕ ರಾಜ್ಯದಲ್ಲಿ ಇನ್ನೊಂದ್ಸಲ ಬರ್ತದಂತ ನನ್ನ ಅಭಿಪ್ರಾಯ ಇದೆ.
ಸರ್, ಇಲ್ಲಿ ಒಂದು ಜಿಲ್ಲಾ ಕೇಂದ್ರಾಡಳಿತ ಇರೋದ್ರಿಂದಾಗಿ ಮುಂದಿನ ಏನು ವಿಧಾನಸಭಾ ಎಲೆಕ್ಷನ್ಗೆ ಜೆಡಿಎಸ್ ಸೂಕ್ತ ಅಭ್ಯರ್ಥಿಯಾಗಿ ಆಯ್ಕೆ ಮಾಡುವಂತ ಒಂದು ಸಂದರ್ಭ ಇದೆಯಾ ಸರ್? ಜಿಲ್ಲಾಡಳಿತ ಕೇಂದ್ರದ ಒಬ್ಬ
ಕೊಂಡ್ಲು ಬರ್ಲಿಲ್ವೇ? ಅಲ್ಲ, ಇಲ್ಲಿಗೆ.